Welcome to my YouTube channel Kushi vlogs. So ಇವತ್ತಿನ ವ್ಲಾಗ್ ಏನಂದರೆ, ಎಲ್ಲರೂ ತಮ್ಮನ್ನ ನೋಡಿರ್ತೀರ ಏನಾಯಿತು ಅಂತ ಹೇಳಿ. ಸೊ ಅದ್ರ ಬಗ್ಗೆ ಹೇಳೋಣ ಅಂತ ಹೇಳಿ ಈ ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಗೆ ಡೈಲಿ ವ್ಲಾಗ್ ಮತ್ತು ಡೈಲಿ ರೊಟೀನ್ನ ಶೇರ್ ಮಾಡೋಣ ಅಂತ ಹೇಳಿ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, subscribe to my YouTube channel Kushi vlogs. Previous ವ್ಲಾಗ್ನಲ್ಲಿ ನೋಡಿರ್ತೀರ ಏನಂತ ಹೇಳಿ, ಪಾಪುಗೆ ಅಂತ ಹೇಳಿ ತಾಯ್ತ ಮಾಡಿಸಿದ್ವಿ, ಗೋಲ್ಡ್ ತಾಯ್ತನ. ಅದು ಏನಾಯ್ತಂದರೆ, ನಾರ್ಮಲಾಗಿ ತಾಯ್ತಗಳಿಗೆಲ್ಲ ಒಳಗಡೆ ಫಿಲ್ ಮಾಡಿ ಸ್ವಲ್ಪ ದೇವಸ್ಥಾನಗಳಲ್ಲೆಲ್ಲ ಏನಾದರೂ ಹಾಕಿ ಆಮೇಲೆ ಪೂಜೆ ಮಾಡಿ ನಂತರ ಪಾಪುಗಳಿಗೆ ಕಟ್ತಾರಲ್ವ, ನಾವು ಆ ರೀತಿ ಗೋಲ್ಡ್ ಮಾಡಿಸಿದ್ವ. ಮುಂಚೆ ಎಲ್ಲರೂ ಮಾಡಿಸಿದ್ದಾರೆ, ನಾನು ನೋಡಿದ್ದೀನಿ ಮಕ್ಳಿಗೆ ಹಾಕಿರೋದೆಲ್ಲ. ಬಟ್ ಇದು ಮನೆಗೆ ತೊಗೊಂಡು ಬಂದಮೇಲೆ ಗೋಲ್ಡ್ ಏನಾಯ್ತಂದರೆ, ಮಾಡ್ಲಿಕ್ಕೆ ಕೊಟ್ಟಿದ್ವಿ ಅದೇ ಪೂಜೆ ಮಾಡ್ಸೋಕ್ಕೆ ಅಂತ ಹೇಳಿ. ಅವರು ಒಂದು ಮರ್ಕ್ಯುರಿ ಕಂಟೆಂಟ್ ಅದಕ್ಕೆ ಹಾಕಿಬಿಟ್ಟಿದ್ದಾರೆ. ನಾವು ನೈಟ್ ಪೂಜೆ ಮಾಡಿಸಿ ಕಟ್ಟಿದ್ವಿ ಪಾಪುಗೆ. ಅದು ಬೆಳಗ್ಗೆ ಅಷ್ಟರಲ್ಲಿ ಪೂರ್ತಿ ಎಲ್ಲ ರಿಯಾಕ್ಟ್ ಆಗಿ ಗೋಲ್ಡೆಲ್ಲ ಈ ರೀತಿ ಆಗೋಗಿತ್ತು. ಅಂದರೆ ಪೂರ್ತಿ ಸ್ವಲ್ಪ ಕ್ರ್ಯಾಕ್ ಬಂದಿತ್ತು. Normal nine one six gold ಇದು, ಬಟ್ ಮರ್ಕ್ಯೂರಿ ಸಿಲ್ವರ್ ಮತ್ತು ಗೋಲ್ಡ್ಗೆ ಯೂಸ್ ಮಾಡಬಾರ್ದು. ಆ ಕೈನಲ್ಲಿ ಟಚ್ ಮಾಡಿದ ಗೋಲ್ಡ್ ಕೂಡ, I mean ಆ ಕೈನಲ್ಲಿ ಆ ಗೋಲ್ಡ್ ಟಚ್ ಮಾಡಿ ಮರ್ಕ್ಯೂರಿ ಟಚ್ ಆಗಿರೋದನ್ನ ಇನ್ನೊಂದು ಗೋಲ್ಡ್ ಮುಟ್ಟಿದ್ರೂ ಕೂಡ ಅದು ರಿಯಾಕ್ಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಸ್ಮಾಲ್ ಸ್ಮಾಲ್ ಪೀಸಸ್ ನೋಡ್ತಾ ಇದ್ದೀರಾ ನೀವು ಕೆಳಗಡೆ ಎಲ್ಲ ಪೇಪರ್ ರೀತಿ, ಆ ರೀತಿ ಎಲ್ಲ ಬ್ರೇಕ್ ಆಗೋಯಿತು. ಸೊ ಜ್ಯುವೆಲ್ರಿ ಶಾಪಿಗೆ ತೊಗೊಂಡು ಬಂದಿದ್ದಕ್ಕೆ ಅವ್ರು ಹೇಳಿದ್ರು, ನಾರ್ಮಲಾಗಿ ಆಚಾರ್ಯ ಇರ್ತಾರಲ್ಲ ಅವ್ರ ಹತ್ರ ತೊಗೊಂಡೋಗ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿ ಅವ್ರೇನೇನೋ ಸ್ವಲ್ಪ ಕೆಮಿಕಲ್ಸ್ ಎಲ್ಲ ಹಾಕಿ ನೀಟಾಗಿ ವಾಶ್ ಮಾಡಿ ಕೊಟ್ಟರು. ಸೊ ಇದು ಪಾಪುಗೆ five point five six grams near ಇತ್ತು. ನಮಗೆ ಇನ್ನೂ ಟೂ ಹಂಡ್ರೆಡ್ ಮಿಲಿ ಕಡಿಮೆ ಬಂತು ಗೋಲ್ಡ್ ಅದು ಎಲ್ಲ ಮುಗ್ದಾದಮೇಲೆ. ಸೊ ನಾವು ಅದನ್ನು ಮಾಡಿಸಿದಾಗ ಪೂರ್ತಿ ಎಲ್ಲ ನಮಗೆ ಸೆವೆಂಟಿ ತೌಸಂಡ್ ಅಪ್ರಾಕ್ಸ್ ಆಗಿತ್ತು. ಇವಾಗ ಮತ್ತೆ ಟೆನ್ ತೌಸಂಡ್ ಎಕ್ಸ್ಟ್ರಾ ತೊಗೊಂಡು ಬೇರೆದು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರದ್ದೇನೂ ತಪ್ಪಿಲ್ಲ, because ನಾವು ಹಾಗೆ ಮಾಡ್ಸೋಕ್ಕೆ ಹೋಗಿದ್ರಿಂದ ಹಂಗಾಗಿದ್ದಷ್ಟೇ ಅದು. ಸೊ ನಾವು ಜ್ಯುವೆಲ್ರಿ ಶಾಪ್ ಅವ್ರನ್ನೂ ಕೂಡ ಏನೂ ಕೇಳೋದಕ್ಕಾಗೋದಿಲ್ಲ, ಅಥವಾ ಈಗ ಮತ್ತೆ ಅದನ್ನೇ ಕೂಡ ಹಾಕೋಕ್ಕಾಗೋದಿಲ್ಲ, because ಎಲ್ಲ ಬ್ರೇಕ್ ಆಗಿದೆ. ಅವ್ರು ಹೇಳಿದ್ರು ಟೂ ಡೇಸ್ ಇಟ್ಟಿದ್ರು ಕೂಡ ಎಲ್ಲ ಪೂರ್ತಿ ಎಲ್ಲ ಪೌಡರ್ ಆಗ್ತಿತ್ತು ಅಂತ ಹೇಳಿ. ಬಟ್ ನಾವು ನೈಟ್ ಒಂದು ಟ್ವೆಲ್ ಅವರ್ಸ್ ಅಷ್ಟೇ ಅದಿದ್ದಿದ್ದು ಅದರೊಳಗಡೆ, ಟ್ವೆಲ್ ಅವರ್ಸ್ಗೆ ಅಷ್ಟು ರಿಯಾಕ್ಟ್ ಆಗಿದೆ. ಅವ್ರಿಗೂ ಕೂಡ ಗೊತ್ತಿಲ್ಲ ಆ ರೀತಿ ಆಗುತ್ತೆ ಅಂತ ಹೇಳಿ. ಸೊ ನಾವು ಯಾರನ್ನೂ ಬ್ಲೇಮ್ ಮಾಡೋದಕ್ಕಾಗೋದಿಲ್ಲ. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ಬೇಗ ಜ್ಯುವೆಲ್ರಿ ಶಾಪಿಗೆ ಹತ್ಕೊಡೋಣ ಅಂತ ಬಂದ್ವಿ. ಟಿಫನ್ ಏನು ಮಾಡಿರಲಿಲ್ಲ. ಪಾಪುಗೆ ಇಲ್ಲೇ ಕಾರ್ನಲ್ಲಿ ಒಂದು ಇಡ್ಲಿ ತಿನ್ನಿಸ್ಕೊಳ್ಳೋಣ ಅಂತ ಹೇಳಿ ತಿನ್ನಿಸ್ತಾ ಇದ್ದೀನಿ. ಅವನಿಗೆ ಇಡ್ಲಿ ಏನಂದರೆ ತುಂಬ ಇಷ್ಟಪಟ್ಟು ತಿಂತಾನೆ, ಇಡ್ಲಿ ಮತ್ತು ದೋಸೆ ಇದನ್ನೆಲ್ಲ. ಸೊ ಇಲ್ಲೇ ತಿನ್ನಿಸ್ಕೊಂಡು ಬಿಡೋಣ ಅಂತ ಹೇಳಿ ತಿನ್ನಿಸ್ತಾ ಇದ್ದೀನಿ. ಜ್ಯುವೆಲ್ರಿ ಶಾಪಿಂದ ಬಂದಮೇಲೆ ತಿನ್ನಿಸ್ಕೊಂಡು ಆಮೇಲೆ ನಾವು ಇಲ್ಲೇ ಸ್ವಲ್ಪ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಅವನಿಗೆ ಫಸ್ಟ್ ತಿನ್ನಿಸ್ತಾ ಇದ್ದೀನಿ. ನಾವು ಹೇಗಂದರೆ ಒಬ್ಬರು ಫಸ್ಟ್ ಊಟ ಮಾಡಿ ಅವನಿಗೆ ತಿನ್ನಿಸಿ ನಂತರ ಒಬ್ಬರು ಎತ್ಕೊಂಡು ಇನ್ನೊಬ್ಬರು ಊಟ ಮಾಡ್ತೀವಿ.
ನಿಂತ್ಕೋ ನಿಂತ್ಕೋ, ಆ ಅಂತ ನಿಂತ್ಕೋ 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 ನಿಂತ್ಕೋ, ಆ ಅಂತ ನಿಂತ್ಕೋ, ನಿಂತ್ಕೊಳ್ಳಿ. ಆಚೆ ಹೋಗ್ತೀಯಾ? ಹೋಗೋಣ, ಪಪ್ಪ ಬರಲಿ, ಹೋಗೋಣ. ಹ್ಞೂ ಹೋಗೋಣ.
ಅಮ್ಮ ಅಮ್ಮ ಎಲ್ಲ ಹೋದ್ಲು, ಖುಷಿ ಎಲ್ಲ ಹೋದ್ಲು.
ಸೊ ಒಬ್ಬರು ಟಿಫನ್ ಆದಮೇಲೆ ಅವನ್ನ ಎತ್ಕೊಂಡಿದ್ದಾರೆ. ಆ್ಯಂಡ್ ನಾನು ಕೂಡ ಸ್ವಲ್ಪ ಊಟ ಮಾಡೋಣ ಅಂತ ಹೇಳಿ ಕೂತ್ಕೊಂಡೆ. ನನಗೆ ಹೊರಗಡೆ ಈ ನಡುವೆ ಏನೂ ತಿನ್ನಲಿಕ್ಕೆ ಇಷ್ಟ ಆಗೋದಿಲ್ಲ. ಚಾಟ್ಸ್ ಈ ರೀತಿ ಏನಾದರೂ ತಿಂತೀನಿ, ಬಟ್ ಈ ರೀತಿ ಊಟ ಏನಾದರೂ ತಿನ್ನಬೇಕಂದ್ರೆ ಇಷ್ಟ ಆಗೋದಿಲ್ಲ. ಬಟ್ ಮನೆಗೆ ಹೋಗುವಷ್ಟರಲ್ಲಿ ಲೇಟ್ ಆಗುತ್ತೆ, ಮತ್ತು ಹೊಟ್ಟೆ ಹಸಿವು ಆಗುತ್ತೆ ಅಂತ ಹೇಳಿ ತಿನ್ನೋಣ ಅಂತ ತರಿಸ್ಕೊಂಡೆ. ಮತ್ತು ಅಲ್ಲಿಂದ ಹೊರಟ ಮೇಲೆ ಸ್ವಲ್ಪ ಏನೇನೋ ಬೇಕಿತ್ತು ಎಲ್ಲ ತಗೊಂಡು ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಸೊ ಅವನಿಗೆ ಅಲ್ಲಿ ಒಬ್ಬರು ಚಾಕ್ಲೇಟ್ ಕೊಟ್ಟರು ಅವನ ಕೈಗೆ. ಅವನಿಗೆ ತಿನ್ನೋದಂತ ಗೊತ್ತಿಲ್ಲ, ಯಾವತ್ತೂ ತಿನ್ನಿಸಿಲ್ಲ ಅಲ್ಲ, ಅದರಿಂದ ಗೊತ್ತಿಲ್ಲ. ಸೊ ಅವ್ರಿಗೆ ರಿಟರ್ನ್ ಅದನ್ನು ಕೊಡಲಿಕ್ಕೆ ತಾತ ಅಂತ ಹೇಳಿ ಅಳ್ತಾ ಇದ್ದ, ಹೊರಗಡೆ ಹಿಂಗೆ ನಿಂತ್ಕೊಂಡು ನೋಡೋಕೆ ಅಂತ ಹೇಳಿ. ಸೊ ಹೊರಟ್ವಿ. ಅವನಿಗೇನಂದರೆ ಕೂರಿಸ್ಕೊಂಡ್ಮೇಲೆ ಆಚೆ ನೋಡೋಕೆ ಬಿಡೋದಕ್ಕೆ ಅಳ್ತಾನಂದರೆ ಎದ್ದು ನಿಂತ್ಕೊಂಡು ಹೊರಗಡೆ ಕತ್ತಾಕ್ಬೇಕು ಅವನು. ಆ ರೀತಿ ಮಾಡೋಕ್ಕೆ ಟ್ರೈ ಮಾಡ್ತಾನೆ, ಬಟ್ ನಾವು ಬಿಡೋದಿಲ್ಲ. ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿಸ್ಕೊಂಡು ಕೂರಿಸ್ಕೊಳ್ತೀನಿ. ಸೊ ಗೋಲ್ಡ್ ಹಂಗೆ ಆಯ್ತಲ್ಲ ಅಂತ ಹೇಳಿ ತುಂಬ ಬೇಜಾರಾಯಿತು. Because ಸುಮ್ಮನೆ ರೀಸನ್ ಇಲ್ದಲೇ ಟೆನ್ ಅಂದರೆ ಟೆನ್ ತೌಸಂಡ್ ಎಕ್ಸ್ಟ್ರಾ ಕೊಡಬೇಕು. ಮತ್ತು ನಾವು ಕಪ್ಪು ದಾರ ಏನಿತ್ತಲ್ಲ ಅದನ್ನು ಎಣಿಸ್ಲಿಕ್ಕೆ ಅಂತ ಹೇಳಿ ಅದಕ್ಕೆ neck extra one and half thousand ಕೊಡಬೇಕು. ಎಲ್ಲ ಮತ್ತೆ ಎಕ್ಸ್ಟ್ರಾ ಆಯ್ತಲ್ಲ eleven thousand twelve thousand approx. ಮತ್ತೆ ಕೊಟ್ಟು ಮಾಡಿಸ್ಬೇಕಲ್ಲ, ಇನ್ನೂ ಒಂದು ಗ್ರಾಮ್ ಗೋಲ್ಡೇ ಬರ್ತಿತ್ತು ಅನ್ನೋ ಥರ ಬೇಜಾರಾಯಿತು. ಪ್ರೀವಿಯಸ್ ವ್ಲಾಗ್ ನೋಡಿದರೆ ಗೊತ್ತಿರುತ್ತೆ ನಿಮಗೆ ಪೂರ್ತಿ ಯಾವ ರೀತಿ ಇತ್ತು ಅದು ಸರ ಅಂತ ಹೇಳಿ. ಸೊ ನಾನು ನೈಟ್ ಏನಂದರೆ ಈ ಬೆಳಗ್ಗೆ ಇಡ್ಲಿ ಮಾಡೋಣ ಅಂತ ಹೇಳಿ ಇಟ್ಟಿದ್ದೆ ಎಲ್ಲ ರುಬ್ಬಿ, ಬಟ್ ಅದಕ್ಕೆ ಉಪ್ಪು ಏನೂ ಹಾಕಿರಲಿಲ್ಲ. ಸೊ ಮಧ್ಯಾಹ್ನ ಅದನ್ನೇ ಮಾಡೋಣ ಅಂತ ಹೇಳಿಬಿಟ್ಟು ಮಧ್ಯಾಹ್ನಕ್ಕೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಕೆಲ್ಸಕ್ಕೆ ಬಂದಿದ್ದಾರೆ ಕೂಡ ಇವತ್ತು ತೋಟದ ಹತ್ರ ಕೊಬ್ಬರಿ ಸುಲಿಲಿಕ್ಕೆ. ಸೊ ತೋಟದ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಪಾಪುನ ಅವ್ರ ಅಜ್ಜಿ ಹತ್ರ ಕೊಟ್ಬಿಟ್ಟು. ಸೊ ತುಂಬ ದಿನ ಆಗಿತ್ತು ಹೋಗಿರಲಿಲ್ಲ, ಹಾಗೆ ಓಡಾಡ್ಕೊಂಡು ಬಂದರಾಯಿತು ಊಟ ಮಾಡಿಕೊಂಡು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಪಾಪುನ ಆದರೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಒಬ್ಬಳೇ ಹೋಗಿ ಬರೋದು ಅಂತ ಅಂದ್ಕೊಂಡಿದ್ದೀನಿ ಅಡುಗೆ ಮುಗಿಸಿದ ನಂತರ. ಸೊ ಪಾಪುನೇನು ಕರ್ಕೊಂಡು ಬರಲಿಲ್ಲ, ನಾನೇ ಬಂದೆ. Because ನಾವು ಬೈಕ್ನಲ್ಲಿ ಬರಲಿಲ್ಲ, ಕೊಬ್ಬರಿ ಟ್ರ್ಯಾಕ್ಟರ್ನಲ್ಲಿತ್ತಲ್ಲ ಅದರಿಂದ ಟ್ರ್ಯಾಕ್ಟರ್ನೇ ತೊಗೊಂಡು ಬರ್ತಾಯಿದ್ರು. ಸೊ ನಾನು ಅದರಲ್ಲೇ ಬರ್ತೀನಿ ಅಂತ ಹೇಳಿಬಿಟ್ಟು ಬಂದೆ. ಇಲ್ಲೇನಂದರೆ ರೋಡ್ ಸ್ವಲ್ಪ ಚೆನ್ನಾಗಿಲ್ಲ, ಸೊ ಅದು ಬೀಳುತ್ತೆ ಅಂತ ಹೇಳಿ ಹಿಂದೆ ನೋಡ್ಕೊಂಡು ಹೋಗ್ತಾಯಿದ್ದೀನಿ, ಅಕಸ್ಮಾತ್ ಬಿದ್ದರೆ ಎತ್ಕೊಳ್ಳೋಣ ಅಂತ ಹೇಳಿ. ಸೊ ನಾವು ಈ ರೀತಿ ಏನಾದರೂ ತೋಟದ ಕೆಲಸ ಇದ್ದರೆ ಎಲ್ಲ ತೋಟದ ಮನೆ ಹತ್ರನೇ ಮಾಡಿಸೋದು. ಇದು ಬೆಕ್ಕಿಗೆ ಊಟ.
ಸೊ ಕೊಬ್ಬರಿನೆಲ್ಲ ತೊಗೊಂಡು ಬಂದು ನಮ್ಮ ತೋಟದ ಮನೆ ಇರೋ ಒಂದು ಸ್ವಲ್ಪ ಗ್ರೌಂಡ್ ಥರ ಬಿಟ್ಕೊಂಡಿದ್ದೀವಿ, ಅಲ್ಲಿ ಸುರಿತಾ ಇದ್ದಾರೆ, ಸುಲಿಲಿಕ್ಕೆ ಬರ್ತಾರೆ ಅಂತ ಹೇಳಿ. ನಾನು ಮನೆ ಡೋರ್ ಓಪನ್ ಮಾಡಿ, ಅಂದರೆ ಒಳಗಡೆ ಬೆಕ್ಕಿದೆ. ಬೆಕ್ಕು ಎಂತಕ್ಕೆ ಇಲ್ಲಿ ಇಟ್ಕೊಂಡಿದ್ದೀವಿ ಅಂದರೆ, ಮುಂಚೆ ಮೂರಿತ್ತು, ಅದೇನಾಯ್ತು ಗೊತ್ತಿಲ್ಲ. ಒಂದು ಪಕ್ಕದಲ್ಲಿ ಅಡಿಕೆ ಬೇಯಿಸ್ತೀವಲ್ಲ, ಅಲ್ಲಿ ನೀರೊಳಗಡೆ ಬಿದ್ದೋಗಿತ್ತು, ಸತ್ತೋಗಿತ್ತು. ಆ್ಯಂಡ್ ಇನ್ನೊಂದು ಇದ್ದಕ್ಕಿದ್ದಂಗೆ ಅದು ಅಂದರೆ ಇರಲಿಲ್ಲ ಮನೆ ಹತ್ತಿರ, ಅದೆಲ್ಲೋಯ್ತಂತ ಗೊತ್ತಿಲ್ಲ, ಒಂದು ಆ ರೀತಿ ಆಗೋಯಿತು. ಇವಾಗ ಸದ್ಯಕ್ಕೆ ಮೂರರಲ್ಲಿ ಒಂದೇ ಇರೋದು ನಮ್ಮ ಹತ್ರ ಬೆಕ್ಕಿನ ಮರಿ. ಇಲ್ಲಿ ಒಳಗಡೆ ನಾವು ಏನು ಊಟದ ಐಟಮ್ಸ್ ಅಂದರೆ ರಾಗಿ ಎಲ್ಲ ಇಟ್ಕೊಂಡಿದ್ದೀವಿ. ಆ್ಯಂಡ್ ಅಡಿಕೆ ಇದನ್ನೆಲ್ಲ ಒಂದೊಂದು ಸಲ ಇಟ್ಕೊಳ್ತೀವಿ. ಸೊ ರಾಗಿ ಯಾವಾಗಲೂ ಇಲ್ಲೇ ಇಟ್ಟಿರ್ತೀವಲ್ಲ, ಇಲಿಗಳು ಜಾಸ್ತಿ ಆಗುತ್ತೆ ಬೆಕ್ಕಿಲ್ಲ ಅಂತ ಹೇಳಿದ್ರೆ. ಸೊ ಬೆಕ್ಕನ್ನ ಒಂದನ್ನು ಇಲ್ಲಿ ಇಟ್ಕೊಂಡಿದ್ದೀವಿ. ಇದಕ್ಕೆ ಫೀಡ್ ಇಲ್ಲಿಗೆ ತಂದು ಕೊಡ್ತೀವಿ. ಅದಕ್ಕೆ ಒನ್ ಟೈಮ್ ಈ ರೀತಿ ಪೂರ್ತಿ ಹಾಲು ಕೊಟ್ಟು, ಇನ್ನೊಂದು ಟೈಮ್ ಅನ್ನ ಕೊಡ್ತಾರೆ. ಆ್ಯಂಡ್ ನೈಟ್ ಏನು ಮಾಡ್ತಾರೆ ಅಂದರೆ ಕ್ಯಾಟ್ ಫೀಡ್ಸ್ ಬರುತ್ತಲ್ಲ, ಅದು ತೊಗೊಂಡು ಬಂದು ಇಟ್ಕೊಂಡಿದ್ದಾರೆ ಇಲ್ಲೇ. ಸೊ ಬರ್ತಾ ಇರ್ತಾರೆ ಎಲ್ಲರೂ ತೋಟದ ಮನೆಗೇ. ಅದನ್ನು ಬಂದಾಗೆಲ್ಲ ಇಲ್ಲಿ ಕೊಡೋದು, ಅವಕ್ಕೆ ತ್ರೀ ಟೈಮ್ಸ್ ಫೀಡ್ ಮಾಡೋದು. ಆ್ಯಂಡ್ ಹಿಂದೆ ಶೆಡ್ ಕೂಡ ಇದೆ, ಅದರಲ್ಲಿ ಸ್ವಲ್ಪ ಏನಂದರೆ ಕೋಳಿಗಳು ಇದೆಲ್ಲ ಇದೆ. ಆ್ಯಂಡ್ ನಮ್ಮದು ಒಂದು ಹೊಸ ಮೇಕೆ ಮರಿ ಹಾಕಿತ್ತು, ಆವಾಗಲೇ ತೋರಿಸ್ತಿದ್ನಲ್ಲ, ಅದೊಂದಿತ್ತು. ಸೊ ನಾನು ಮರಿ ಕೂಡ ನೋಡಿರಲಿಲ್ಲ, ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದಷ್ಟೇ. ಇದು ನೆಕ್ಸ್ಟ್ ಡೇ ವ್ಲಾಗ್. ಇದು ಬೆಳಗ್ಗೆ ಇವಾಗಿನ್ನೂ ಸಿಕ್ಸ್ ತರ್ಟಿ, ಸ್ವಲ್ಪ ಕತ್ತಲಿತ್ತು ನಾನು ಎದ್ದಾಗ, ಇವಾಗಲೇ ಬೆಳಕಾಗ್ತಾಯಿದೆ. ಪಾಪು ಎದ್ದೇಳೋಷ್ಟರಲ್ಲಿ ನಾನೆಲ್ಲ ಬೇಗ ನನ್ನ ಕೆಲಸಗಳೇನೇನಿರುತ್ತೆ ಕಸ ಗುಡಿಸೋದು ಆ್ಯಂಡ್ ಟಿಫನಿಗೆ ತರಕಾರಿ ಹೆಚ್ಚಿಟ್ಕೊಳ್ಳೋದು ಇದನ್ನೆಲ್ಲ ಮಾಡೋಣ ಅಂತ ಹೇಳಿ ಬೇಗನೆ ಎದ್ದೇಳ್ತೀನಿ. ಇವಾಗ ಅವನಕ್ಕಿಂತ ಒನ್ ಅವರ್ ಬೇಗ ಎದ್ದರೂ ಸಾಕಾಗುತ್ತೆ ನನಗೆ ಟೈಮ್. ನೈಟೇ ಎಲ್ಲ ಕೆಲಸ ಎಲ್ಲ ಮುಗಿಸಿರ್ತೀನಿ. ಬಟ್ ಎಲ್ಲ ಕ್ಲೀನ್ ಮಾಡೋದಾಗಲಿ ಈಗ ನೋಡ್ತಿರ್ಬೋದು, ಎಲ್ಲ ಕ್ಲೀನ್ ಮಾಡಿ ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದು ಮಲಗಿರ್ತೀನಿ. ಆ್ಯಂಡ್ ಬೆಳಗ್ಗೆ ಎದ್ದಿದ ತಕ್ಷಣ ಅವನಿಗೆ ಹಸು ಹಾಲು ತರಬೇಕು, ಇಲ್ಲೇ ಸ್ವಲ್ಪ ಹತ್ತಿರದಲ್ಲಿ ಹೋಗಿ ಹೋಗಿ ತೊಗೊಂಡು ಬಂದು ಅವನಿಗೆ ಕಾಯಿಸಿಟ್ಟು ಆ್ಯಂಡ್ ನಮಗೆ ಕಾಫಿ ಟೀ ಮತ್ತು ತರ್ ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ತೀನಿ ಅವನು ಎದ್ದೇಳೋ ಅಷ್ಟರಲ್ಲಿ. ನೈಟೇ ಜೀರಾ ಅಥವಾ ಮೆಂತ್ಯ ನೆನೆಸಿಡ್ತೀನಿ, ಅಥವಾ ಈ ರೀತಿ ಏನಾದರೂ ಡ್ರೈ ಫ್ರೂಟ್ಸ್ ಡೈಲಿ ಒಂದೊಂದು ಥರ ನೆನೆಸಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ವಾಮ್ ವಾಟರ್ ಕುಡಿದ್ಬಿಟ್ಟು ಸ್ವಲ್ಪ ಅದ್ರ ಜೊತೆಗೆ ಅದನ್ನೇನಾದರೂ ತಿನ್ನೋದು. ಸೊ ಅವನು ಎದ್ದೇಳೋ ಅಷ್ಟರಲ್ಲಿ ನಾನಿವತ್ತು ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದನ್ನೆಲ್ಲ ಮಾಡ್ಕೊಳ್ಬೇಕು. ಇಡ್ಲಿ ಬ್ಯಾಟರ್ಗೆ ನೆನೆಸಿದ್ದೆ, ಬಟ್ ಕೋಲ್ಡ್ ಇರೋದ್ರಿಂದ ಅದು ಸ್ವಲ್ಪ ಯಾಕೋ ಅಂದರೆ ಉಬ್ಬಿಲ್ಲ, ದೋಸೆ ಮಾಡೋಣ ಅಥವಾ ಇಡ್ಲಿಗೆ ಅಂತ ಅಂದ್ಕೊಂಡಿದ್ದೆ. ಸೊ ಮಧ್ಯಾಹ್ನಕ್ಕೆ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ಹಾಗೆ ಇಟ್ಟಿದ್ದೀನಿ. ನಾನು ಉಪ್ಪು ಅಥವಾ ಸೋಡಾ ಹಾಕೋದಿಲ್ಲ ನೈಟೇ, ಆ್ಯಂಡ್ ಸೋಡಾ ಹಾಕೋದೇ ಇಲ್ಲ ಇಡ್ಲಿ ದೋಸೆ ಬ್ಯಾಟರ್ಗೆ, ಹಾಗೆ ಮಾಡ್ಕೊಳ್ತೀನಿ. ಉಪ್ಪನ್ನು ನಾನು ಯಾವಾಗ ಕುಕ್ ಮಾಡ್ತೀನಲ್ವ ಇಡ್ಲಿ ಅಥವಾ ದೋಸೆ, ಆ ಟೈಮಲ್ಲಿ ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಂಡು ಮಾತ್ರ ಹಾಕ್ತೀನಿ. Because ಹುಳಿ ಬರೋದಿಲ್ಲ, ಫ್ರೆಶ್ ಇರುತ್ತೆ, ಅದೊಂದು ರೀಸನಿಂದ ಹಾಕೋದಿಲ್ಲ. ಸೊ ಪಾಪುಗೆ ಫೀಡಿಂಗ್ ಬಾಟಲ್ಗೂ ಕೂಡ ನೀರು ಹಾಕಿಡಬೇಕು. ಅವನಿಗೂ ಸ್ವಲ್ಪ ನೀರು ಹಾಕಿ ನಮಗೂ ಕುಡಿಲಿಕ್ಕೆಲ್ಲ ಕಾಯಿಸಿಟ್ಕೊಳ್ತಾ ಇದ್ದೀನಿ. ನನಗೇನಂದರೆ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಸುಮ್ಮನೆ ಅವನು ಅಳ್ತಾ ಇರೋದು, ನನ್ನ ಕೆಲಸ ಮಾಡ್ತಾ ಇರೋದು, ಹೀಗೆ ಮಾಡೋಕ್ಕೆ ಇಷ್ಟ ಆಗಲ್ಲ ನನಗೆ. ಸೊ ನೀರು ಕಾಯಿಸ್ಕೊಂಡು ಸ್ವಲ್ಪ ನೀರು ಕುಡಿದು ಅವನಿಗೂ ಸ್ವಲ್ಪ ಡ್ರೈ ಫ್ರೂಟ್ಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೊಟ್ಟೆ ಏನಾದರೂ ನೋವುತ್ತೇನೋ ಅಂದ್ಕೊಂಡು ಹಸಿದು ಕೊಡ್ತಿಲ್ಲ, ಪೌಡರ್ ಮಾಡಿದ್ದೀನಿ, ಅದನ್ನು ಹಾಲ್ಗೆ ಹಾಕಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಇವತ್ತಿಂದ. ಸೊ ಹಾಗೆ ನಾನು ಸ್ವಲ್ಪ ನೀರೆಲ್ಲ ಕುಡ್ಕೊಂಡು ಕಾಫಿ ಟೀಗೆ ಏನೇನು ಬೇಕೋ ಎಲ್ಲ ಮಾಡಿಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಹೇಳಿ ನಿಂತ್ಕೊಂಡೆ. ಹಾಗೆಯೇ ಹೊರಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಂದರೆ ಕಸ ಗುಡಿಸೋದು, ಹೊಸ್ಲು ಸಾರಿಸೋದು, ಪೂಜೆ ಮಾಡೋದು ಇದೆಲ್ಲ ಆಯಿತು. ಇವಾಗೇನಿದ್ರು ತಿಂಡಿ ಕೆಲಸ ಆ್ಯಂಡ್ ಅವನು ಎದ್ದ ಮೇಲೆ ಅವನ್ನ ನೋಡ್ಕೊಳ್ಳೋದಷ್ಟೇ. ಆಲ್ಮೋಸ್ಟ್ ನನ್ನ ಕೆಲಸ ಎಲ್ಲ ಇಷ್ಟರಲ್ಲಿ ಮುಗಿಯುತ್ತೆ, ಸೆವೆನ್ ತರ್ಟಿ ಅಷ್ಟರಲ್ಲೆಲ್ಲ. ಆಮೇಲೆ ಏನಿದ್ರು ಅವನಿಗೆ ತಿಂಡಿ ತಿನ್ನಿಸೋದು, ಅವನಿಗೆ ಹಸು ಹಾಲು ತೊಗೊಂಡು ಬರ್ತೀನಿ ಅದು ತಿನ್ನಿಸೋದು, ಅವನ್ನ ನೋಡ್ಕೊಳ್ಳೋದು, ಅವನ ಸ್ನಾನ, ಮತ್ತು ಮನೆ ಕೆಲಸಗಳು. ಸೊ ನೈಟಿಂದೇನೂ ಎತ್ತಿಟ್ಟಿಲ್ಲ, ಎಲ್ಲ ಹರಡ್ಬಿಟ್ಟಿದ್ದಾನೆ. ಅವನು ಎದ್ದೇಳೋ ಅಷ್ಟರಲ್ಲಿ ಎತ್ತಿಟ್ಕೊಳ್ಬೇಕು. ಒಂದು ಸಲ ಒರೆಸ್ಕೊಂಡ್ರೆ ಅವ್ನು ಎದ್ದೇಳೋ ಅಷ್ಟರಲ್ಲಿ ಡ್ರೈ ಆಗುತ್ತಲ್ಲ, ಅವ್ನಿಗಷ್ಟು ಧೂಳು ಏನೂ ಇರೋದಿಲ್ಲ. ಎಲ್ಲ ಕಡೆ ಒಂದೊಂದು ಗಾಡಿಗಳಿದೆ ಅವನದು, ಆ ರೀತಿ ಮಾಡ್ಕೊಂಡಿದ್ದಾನೆ. ಸೊ ಅದೆಲ್ಲ ಕ್ಲೀನ್ ಮಾಡಿದ್ದಾಯಿತು. ನಾನು ಹೇಳಿದ್ನಲ್ಲ ನೈಟ್ ಮೆಂತ್ಯ ನೀರು ನೆನೆಸ್ತಿದ್ದೆ ಅಂತ, ಆ ಮೆಂತ್ಯನೆಲ್ಲ ಇಲ್ಲಿ ಒಂದು ಪಾಟ್ಗೆ ಹಾಕಿದ್ದೆ, ಅದೆಲ್ಲ ಚೆನ್ನಾಗಿ ಬಂದಿದ್ದಾವೆ. ಸೊ ಅವಕ್ಕೆಲ್ಲ ನೀರು ಹಾಕೋಣ ಅಂತ ಹೇಳಿ ಬಂದೆ. ಅದೊಂದು ಪಾಟ್ಗೆ ಹಾಕಿದ್ದೆ ಅಷ್ಟೇ. ಸೊ ಎಕ್ಸ್ಟ್ರಾ ಸ್ವಲ್ಪ ಪಾಟ್ಸ್ ಎಲ್ಲ ತಂದು ಹಾಕಬೇಕು. ಇಲ್ಲಿ ನೋಡಿ, ಇದು ಕರ್ಬೇವಿನ ಗಿಡದಲ್ಲಿ ಎಲ್ಲ ತಿಂದಾಕ್ತಾಯಿತ್ತು ಹುಳು ಯಾವುದು ಅಂತ ಅವತ್ತಿಂದ ಕೂಡ ನೋಡ್ತಿದ್ದೆ. ಇವತ್ತು ಟಾರ್ಚ್ ಲೈಟ್ ಆನ್ ಮಾಡಿದ್ದಕ್ಕೆ ಕಾಣ್ತು. ಡೈಲಿ ಇರ್ತಿತ್ತು ಅನಿಸುತ್ತೆ, ಬಟ್ ನಾನು ಅಷ್ಟು ನೀಟಾಗಿ ಅಬ್ಸರ್ವ್ ಮಾಡಿರಲಿಲ್ಲ. ಆ್ಯಂಡ್ ಇಲ್ಲಿ ಪಾಪು ಮಿಸ್ ಆಗಿ ಸಾಸಿವೆ ಚೆಲ್ಲಿದ್ದ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅಂದರೆ ಮನೆ ಹತ್ರ ಸ್ಪೇಸ್ ಇಲ್ಲ ನಮಗೆ, ತೋಟದ ಹತ್ರ ಇರೋ ಥರ. ಆ ಥರ ಸ್ಪೇಸ್ ಏನಾದರೂ ಇದ್ದಿದ್ದರೆ ನಾನು ಚೆನ್ನಾಗೆಲ್ಲ ಮನೆಯಲ್ಲೇ ಹಾಕ್ಕೊಳ್ಬೋದಿತ್ತು. ತೋಟದ ಹತ್ರ ಹಾಕ್ಸೋಕ್ಕೆ ಏನಂದರೆ ತುಂಬ ನವಿಲುಗಳು ನಮ್ಮ ಊರ ಕಡೆ. ಆ್ಯಂಡ್ ಇಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣ ಇಲ್ಲಿ ಸ್ವಲ್ಪ ಸ್ಪ್ಯಾರೋಸ್ ಎಲ್ಲ ಬರುತ್ತೆ, ಗುಬ್ಬಚ್ಚಿಗಳು. ಅವಕ್ಕೆಲ್ಲ ಅಕ್ಕಿ ಹಾಕಿರ್ತೀನಿ ಅವನು ಎದ್ದೇಳೋ ಅಷ್ಟರಲ್ಲಿ. ಅವನು ಎದ್ದೇಳೋ ಅಷ್ಟರಲ್ಲಿ ಸೆವೆನ್ ತರ್ಟಿ ಏಯ್ಟ್ ಆಗುತ್ತಲ್ಲ, ಅವಾಗೆಲ್ಲ ಬಂದಿರ್ತವೆ. ಅವನು ಕೂಡ ಅವನ್ನೆಲ್ಲ ನೋಡಿಕೊಂಡು ಆಟ ಆಡ್ತಿರ್ತಾನೆ. ಅವನು ಆಟ ಆಡ್ತಿದ್ನಲ್ಲ ಸುಮ್ಮನೆ, ಹಾಗೆ ನಾನು ಕೂಡ ಟೀ ಕುಡಿತಾ ಇದ್ದೆ. ಸುಮ್ಮನೆ ಕೂತಿದ್ದಾನೆ ಅವನು ಕೂಡ ಬರ್ಡ್ಸ್ನೆಲ್ಲ ನೋಡಿಕೊಂಡು.
ಅವನಿಗೇನಂದರೆ ಅದೇ ನಾನು ಹೇಳಿದ್ದೀನಲ್ಲ, ಪೆಟ್ಸ್ ಅಂದರೆ ಇಷ್ಟ ಅಂತ ಹೇಳಿ. ಇನ್ನೂ ತುಂಬ ಬರ್ತವೆ, ವೆಹಿಕಲ್ಸ್ ಓಡಾಡ್ತಿರೋದ್ರಿಂದ ಅಷ್ಟು ಬರ್ತಾ ಇಲ್ಲ. ಟೀ ಕುಡ್ದಿದ್ದಾದಮೇಲೆ ಪಾಪುಗೆ ಒಂದು ಆಮ್ಲೆಟ್ ಮಾಡಿಕೊಟ್ಟೆ. ಅವನಿಗೆ ಎಲ್ಲೋ ಪಾರ್ಟ್ ರೂಢಿ ಮಾಡೋಣ ಅಂತ ಹೇಳಿ ಆಮ್ಲೆಟ್ ಮಾಡಿಕೊಟ್ಟೆ. ಅವ್ನು ತಿಂದಿದ್ದಾಯಿತು, ನನಗೂ ಕೂಡ ಮಾಡೋಣ ಅಂತ ಹೇಳಿ ಸ್ವಲ್ಪ ಅದಕ್ಕೆ ಚಿಲ್ಲಿ ಪೌಡರ್ ಮತ್ತು ಉಪ್ಪು ಹಾಕಿದ್ದೀನಿ. ಅವನಿಗೆ ಏನೂ ಕೂಡ ಹಾಕಿರಲಿಲ್ಲ, ಹಾಗೆ ಮಾಡಿಕೊಟ್ಟೆ, ತಿನ್ಕೊಂಡ. ಸೊ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೇಳ್ತಾ ಇದ್ದೀನಿ, ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. And thank you for watching my video.